ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಅತಿ ಕಡಿಮೆ ಗ್ರಾಮ್ಸ್ಗಳಲ್ಲಿ ತುಂಬಾ ಒಳ್ಳೆ ಒಳ್ಳೆ ಡಿಸೈನ್ಸ್ಗಳನ್ನು, ಅದು ಬಂಗಾರದ ನೆಕ್ಲೆಸ್ಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗತ್ತೆ. ಹಾಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಾನು ಈ ಒಂದು ನೆಕ್ಲೆಸ್ಗಳಿರುವಂಥ ಅಂಗಡಿ ಅಥವಾ ತುಂಬಾ ಲೈಟ್ ವೆಯ್ಟಲ್ಲಿ ಜ್ಯುವೆಲ್ರಿ ಮಾಡುವಂಥ ಒಂದು ಅಂಗಡಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ವಿಡಿಯೋನಲ್ಲಿ ತೋರಿಸುವಂಥ ಡಿಸೈನ್ಗಳು ಇಷ್ಟ ಆದರೆ ನೀವು ಡೈರೆಕ್ಟ್ ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡ್ಬೋದು. ಗೋಲ್ಡ್ ಜ್ಯುವೆಲ್ರಿ ಇದೆಲ್ಲನೂ ಪ್ಯೂರ್ ಗೋಲ್ಡ್ ಜ್ಯುವೆಲ್ರಿ, ಯಾವುದೇ ರೀತಿ ಇಮಿಟೇಷನ್ನು ಅಥವಾ ಸಿಲ್ವರ್ ಆ ಥರದ್ದೆಲ್ಲ ಅಲ್ಲ. ಗೋಲ್ಡ್ ಜ್ಯುವೆಲ್ರಿಗಳು, ಲೈಟ್ ವೆಯ್ಟ್ ಗೋಲ್ಡ್ ಜ್ಯುವೆಲ್ರಿಗಳು ಕೇವಲ 5 ಗ್ರಾಮಿಂದ ಈ ರೀತಿ ನೆಕ್ಲೆಸ್ಗಳು ಸ್ಟಾರ್ಟ್ ಆಗುತ್ತೆ. 5 ಗ್ರಾಮ್, 6 ಗ್ರಾಮ್, 7 ಗ್ರಾಮ್ ಈ ರೀತಿ ನಮಗೆ ಡಿಫ್ರೆಂಟ್ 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 ವೆಯ್ಟಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸು, ಹಾಗೆ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇವ್ರ ಹತ್ರ ಸಿಗತ್ತೆ. ನಾನೀಗ ಫಸ್ಟ್ ತೋರಿಸ್ತಾ ಇರೋದೆಲ್ಲ ಕೆಲವೊಂದು ಡಿಸೈನ್ಸ್ಗಳನ್ನು ಶೇರ್ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಒಂದೊಂದ್ರದ್ದು ವೆಯ್ಟ್ ಎಷ್ಟಿದೆ ಅಂತ ನಾನು ಅದನ್ನು ಕಂಪ್ಲೀಟಾಗಿ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ತುಂಬ ಲೈಟ್ ವೆಯ್ಟ್ ಆಗಿರೋದ್ರಿಂದ ರಫ್ ಯೂಸ್ ಅಂತೂ ಖಂಡಿತ ಮಾಡೋ ಹಾಗಿಲ್ಲ. ಯಾವುದಾದ್ರೂ ಫಂಕ್ಷನ್ಗೆ ಹಾಕ್ಕೊಂಡೋಗಿ ತೆಗೆದು ಇಡಬೇಕು ಅಷ್ಟೇ. ಹಾಕ್ಕೊಂಡು ನಾವು ಮಲಗೋದು ಅದೆಲ್ಲ ಮಾಡಬಾರ್ದು. ತುಂಬ ರಫ್ ಯೂಸ್ ಎಲ್ಲ ಇದು ಯೂಸ್ ಮಾಡೋ ಹಾಗಿಲ್ಲ. ಆದರೆ ಡಿಸೈನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ನೀವು 5 ಗ್ರಾಮ್ಗೆ ಈ ರೀತಿ ಡಿಸೈನ್ ಅಂದರೆ ತುಂಬಾ ಒಳ್ಳೆ ಡಿಸೈನ್ಸು ನೋಡ್ತಾ ಇದ್ದೀರಲ್ಲ. ಈ ಒಂದು ಜ್ಯುವೆಲ್ರಿ ಶಾಪ್ ಬಂದು ಜಯನಗರ 9th ಬ್ಲಾಕಲ್ಲಿದೆ, ಸುರಭಿ ಜುವೆಲ್ಸ್ ಅಂತ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು. ನೋಡ್ತಾ ಇದ್ದೀರಲ್ಲ ನೋಡಿ, ಆ ಒಂದು ಇದ್ರ ಮೇಲೇ ಆ ಒಂದು ಗ್ರಾಮ್ಸ್ ಎಷ್ಟಿದೆ ಅಂತಲೂ ಸಹ ನಾನು ತೋರಿಸಿದ್ದೀನಿ. ಒಂದೊಂದ್ರದ್ದು ನಾನು ಇವಾಗ ಮತ್ತೆನೂ ತೋರಿಸ್ತೀನಿ. ಇಲ್ಲಿ ನಾನು ತೋರಿಸ್ತಾ ಇರೋದೆಲ್ಲ 5 ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಆ ಡಿಸೈನ್ಸ್ ಮೇಲೆ ನಿಮಗೆ ವೆಯ್ಟು ಡಿಫ್ರೆನ್ಸು ಆಗತ್ತೆ. ಇದೆಲ್ಲನೂ ಒಂದು 15 ಗ್ರಾಮ್ಸ್ ಮೇಲೆ, 17 ಗ್ರಾಮ್ಸ್ ಮೇಲೆ ಬರ್ತಕ್ಕಂಥ ನೆಕ್ಲೆಸ್ಗಳು. ಫಸ್ಟ್ ತೋರಿಸಿದ್ದೆಲ್ಲ 5 ಗ್ರಾಮ್ಸಲ್ಲೇ ನಿಮಗೆ ಬಂದುಬಿಡುತ್ತೆ. 5, 5, 5.5, 6 ಆ ರೇಂಜಲ್ಲಿ ನಿಮಗೆ ಸಿಕ್ಕತ್ತೆ. ತುಂಬಾ ಒಳ್ಳೆ ಡಿಸೈನ್ಸು ನೀವು ನೋಡ್ತಾ ಇರ್ಬೋದು. ಇದೇ ಥರ ಬರೀ ನೆಕ್ಲೆಸ್ ಅಲ್ಲ, ಇದೆಲ್ಲ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ಒಂದು 17 ಗ್ರಾಮ್ಸ್ ಮೇಲೇ ಬರುತ್ತೆ. ಸ್ವಲ್ಪ ದಪ್ಪ ಇರುತ್ತೆ. ಹಾಗೆ 2 ಲೇಯರ್ಸ್ದು ಸಿಗತ್ತೆ. ಒಂದು 17 ಗ್ರಾಮ್ಸ್, 20 ಗ್ರಾಮ್ಸಲ್ಲೆಲ್ಲ ನಿಮಗೆ 2 ಲೇಯರ್ಸ್ದು ಸಿಗತ್ತೆ. ಹಾಗೆ ಲೈಟ್ ವೆಯ್ಟ್ ಲಾಂಗ್ ಹಾರಗಳು ಸಹ ಇವ್ರ ಹತ್ರ ತುಂಬಾ ಚೆನ್ನಾಗಿ ಇರುವಂಥ ಡಿಸೈನ್ಗಳು ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ ನೋಡಿ, ಈ ಒಂದು 2 ಲೇಯರ್ದು ಏನು ನೆಕ್ಲೆಸ್ ಇದೆ, ಇದು ಬಂದು ಕೇವಲ ಒಂದು 17 ಗ್ರಾಮ್ಸ್ ಅಷ್ಟೇ ಇದೆ. 2 ಲೇಯರ್ ಬರುತ್ತೆ ನೆಕ್ಲೆಸ್ ಇದು. ಸೊ ಈ ರೀತಿ ಡಿಫ್ರೆಂಟ್ ಡಿಸೈನ್ಸು ನಿಮಗೆ ಈ ಒಂದು ಶಾಪಲ್ಲಿ ನೋಡ್ಬೋದು. ಸೊ ನೀವು ಶಾಪ್ಗೆ ವಿಸಿಟ್ ಮಾಡಿ ನೋಡಿದ್ರೆ ತುಂಬಾ ಕಲೆಕ್ಷನ್ಸು ಇವ್ರ ಹತ್ರ ಅವೈಲಬಲ್ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಇವಾಗ ನಾನು ಕೆಲವೊಂದು ಲೈಟ್ ವೈಟ್ ನೆಕ್ಲೆಸ್ಗಳದ್ದು ವೆಯ್ಟ್ ಎಷ್ಟಿದೆ ಅಂತ ಒಂದೊಂದ್ರದ್ದೇ ನಾನು ಇವಾಗ ತೋರಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೇನಾದರೂ ಇನ್ನೂ ಈ ಥರ ಡಿಸೈನ್ಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮೊದಲನೇ ನೆಕ್ಲೆಸ್ ನೋಡಿ 6 ಗ್ರಾಮ್ಸ್ ಇದೆ ಇದು. ಕೇವಲ 6 ಗ್ರಾಮ್ಗೆ ಎಂಥ ಒಳ್ಳೆ ಡಿಸೈನ್ ಇದೆ ನೋಡಿ. ನೆಕ್ಸ್ಟ್ ನೋಡಿ, ಇದು 2 ಲೇಯರ್ಸ್ ನಾನು ಹೇಳಿದ್ನಲ್ಲ, 17 ಗ್ರಾಮ್ಸ್ ಇದೆ, 2 ಲೇಯರ್ ಬರುತ್ತೆ. ಇದು ಬಂದು 7 ಗ್ರಾಮ್ ಇದೆ ಈ ನೆಕ್ಲೆಸ್ ಬಂದು. ನೆಕ್ಸ್ಟ್ ಇದು 9 ಗ್ರಾಮ್ಸ್ ಇದೆ. 9 ಗ್ರಾಮ್ಸ್ಗೆ ನೋಡಿ ಎಷ್ಟು ದಪ್ಪವಾಗಿ ಎಷ್ಟು ಚೆನ್ನಾಗಿದೆ ಅಂತ. ಇದು 14 ಗ್ರಾಮ್ಸ್ ಇದೆ. ಈ ರೀತಿ ನಿಮಗೆ ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸು ಈ ಅಂಗಡಿನಲ್ಲಿ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನೀವು ಲೈಟ್ ವೆಯ್ಟ್ ಜ್ಯುವೆಲ್ರಿ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಒಂದು ಸರ್ತಿ ವಿಸಿಟ್ ಮಾಡಿ ನೋಡಿ. ಇಷ್ಟ ಆದರೆ ನೀವು ಪರ್ಚೇಸ್ ಮಾಡ್ಬೋದು. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.